ಎರಡ್ ಸಾವಿರದ ಹತ್ತೊಂಬತ್ತು ಏಪ್ರಿಲ್ ಒಂದಕ್ಕಿಂತ ಮೊದಲು ನೋಂದಣಿಗೊಂಡಂತಹ ವಾಹನಕ್ಕೆ H S R P plate ಅನ್ನ ಕಡ್ಡಾಯಗೊಳಿಸಿ ಸಾರಿಗೆ ಇಲಾಖೆ ಆದೇಶವನ್ನು ಹೊರಡಿಸಿತ್ತು. ನವೆಂಬರ್ ಹದಿನೇಳು ಎರಡು ಸಾವಿರದ ಇಪ್ಪತ್ತ್ ಮೂರರವರೆಗೆ ಕೊನೆಯ ದಿನಾಂಕವನ್ನ ನಿಗದಿಪಡಿಸಲಾಗಿತ್ತು. ಆದರೆ ಅಲ್ಲಿಯವರೆಗೆ ವಾಹನ ಮಾಲೀಕರು ಇದರ ಬಗ್ಗೆ ಆಸಕ್ತಿ ತೋರದ ಕಾರಣ ಮತ್ತೆ ಈ ದಿನಾಂಕವನ್ನ ಫೆಬ್ರವರಿ ಹದಿನೇಳು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ವಿಸ್ತರಣೆ ಮಾಡಲಾಗಿತ್ತು. ಆದರೆ ಈಗ ಇನ್ನೇನು ಆ, ಕೊನೆಯ ದಿನಾಂಕ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಏನು ವಾಹನ ಮಾಲೀಕರು ಮುಗಿಬಿದ್ದು H S R P number plate ಅನ್ನ ಬುಕ್ ಮಾಡುವಂತ ಸಂದರ್ಭದಲ್ಲಿ ಏನು ನಕಲಿ ಸಾಫ್ಟ್ವೇರ್ಗಳ ಹಾವಳಿ ಪ್ರಾರಂಭವಾಗಿ ಸಾಫ್ಟ್ವೇರ್ ಬಿಸಿ ಕೂಡ ಬರ್ತಾ ಇತ್ತು. ಹಾಗಾಗಿ ಈ ಬಗ್ಗೆ ಜನಸಾಮಾನ್ಯರು ಏನ್ ಹೇಳ್ತಾರೆ, ಆರ್ ಟಿ ಒ ಅಧಿಕಾರಿಗಳು ಏನ್ ಹೇಳ್ತಾರೆ, ಬನ್ನಿ ನೋಡ್ಕೊಬರೋಣ.
ಇದು ಸುಮಾರು ಒಂದು ಕೋಟಿ ಒಂದು ಲಕ್ಷ ವಾಹನಗಳು ವೆಹಿಕಲ್ ಇದೆ. ಆದರೆ ಏಕಾಏಕಿ ಇವತ್ತು ಫೆಬ್ರವರಿ ಹದಿನೇಳನೇ ತಾರೀಕು ಲಾಸ್ಟ್ ಡೇಟು ಅಂತೇನೋ ಹೇಳ್ತಿದ್ದಾರೆ. ಬಟ್ ಅದಿನ್ನೂ ನಮಗಿನ್ನೂ ಸರಿಯಾಗಿ ಗೊತ್ತಾಗಿಲ್ಲ. ಆದರೆ ಇವತ್ತು ಸಾಫ್ಟ್ವೇರಲ್ಲಿ ಇವತ್ತು ಆರ್ ಸಿ ಬುಕ್ ಅಂತ ಏನು ಹೇಳ್ತೀವಿ, R C seat R C ಅಂತ ಏನು ಹೇಳ್ತೀವಿ, ಇದೆಲ್ಲ ಮ್ಯಾನುವಲ್ ಇದೆ. ಇವತ್ತು ಸ್ಮಾರ್ಟ್ ಕಾರ್ಡ್ ನೂರಕ್ಕೆ ಐವತ್ತು ಪರ್ಸೆಂಟು ಸ್ಮಾರ್ಟ್ ಕಾರ್ಡ್ ಏನು ಆಗಿಲ್ಲ. ಈ ಇಂಥ ಸಂದರ್ಭದಲ್ಲಿ ಇವತ್ತು H S R P link ಮಾಡಿ I N D number plate ಮಾಡಬೇಕು ಅಂತೇಳಿ ಇವತ್ತು ಗಡುವನ್ನು ಕೊಟ್ಟಿದ್ದಾರೆ. ಏನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕನೇ ಇಸ್ವಿ ಫೆಬ್ರವರಿ ಹದಿನೇಳು ಲಾಸ್ಟ್ ಅಂತ ಹೇಳ್ತಿದ್ದಾರೆ. ಬಟ್ ಅದು ಇನ್ನೂ ನಮಗಿನ್ನೂ ಗೊತ್ತಾಗಿಲ್ಲ. ಏನಪ್ಪ ಅಂತೇಳಿದರೆ H S R P I N D number plate ಇದು ಒಬ್ಬ ಸಾಮಾನ್ಯ ಮಾಲೀಕರಿಗಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಇದು ತೊಂದರೆ ಅಂತಲೂ ಹೇಳ್ಬೋದು. ಯಾಕೆ ಅಂತೇಳಿದರೆ ಇವರು ಸಾಫ್ಟ್ವೇರಲ್ಲಿ ಏನೂ ಕೂಡ ಇವರು ಸರಿಯಾದ ರೀತಿಯಲ್ಲಿ ಈ ಆರ್ ಟಿ ಆಫೀಸಲ್ಲಾಗಲಿ ಸ್ಮಾರ್ಟ್ ಕಾರ್ಡ್ ಸಂಬಂಧಪಟ್ಟ ತುಂಬ ಅಬ್ಜೆಕ್ಷನ್ ಇದೆ. ಏನಾರ ಇವತ್ತು ಆನ್ಲೈನಲ್ಲಿ H S R P link ಮಾಡಿ I N D number plate ಮಾಡೋಕ್ಕೋದ್ರೆ ಇವತ್ತು ತುಂಬ ತೊಂದರೆ ಆಗ್ತಾಯಿದೆ. ಯಾಕೆ ಅಂತೇಳಿದರೆ ಅದು ಇನ್ನೂ ಸರಿಪಡಿಸಿಲ್ಲ. ಯಾಕೆ ಸರಿಪಡಿಸಿಲ್ಲ ಅಂದರೆ ಇವತ್ತು ಆರ್ ಟಿ ಆಫೀಸಲ್ಲಿ ಮ್ಯಾನ್ಯುವಲ್ ಅರ್ಧ ಇದೆ, ಮತ್ತು ಇನ್ನು ಸ್ಮಾರ್ಟ್ ಕಾರ್ಡ್ ಅರ್ಧ ಇದೆ.
ಗೊತ್ತಿಲ್ವಾ ನಿಮಗೆ?
ಗೊತ್ತು, ಅದೇ ಆನ್ಲೈನ್ ಬುಕ್ ಮಾಡ್ಬೇಕಂದ್ರಲ್ಲ.
ಹಾ, ಲಾಸ್ಟ್ ಡೇಟ್ ಬಂದೇ ಬಿಡ್ತಲ್ಲ ಹದಿನೇಳನೇ ತಾರೀಕು, ಇದ್ರಲ್ಲಿ ಗೊತ್ತಿಲ್ವಾ ನಿಮಗೆ?
ಹೌದಾ? ಸರಿ, ಹಂಗಾರೆ ಬುಕ್ ಮಾಡ. ಗೊತ್ತು, ಆನ್ಲೈನ್ ಬುಕ್ ಮಾಡ್ಬೇಕಂದ್ರಲ್ಲ, ಮೊನ್ನೆ ಗೊತ್ತಾಯ್ತು ನನಗೆ, ಎರಡು ದಿನ ಆಯ್ತು ಅಷ್ಟೇ.
ಹೌದಾ, ಆಯ್ತು, ಬೇಗ ಮಾಡಿಸಿ.
ಹ್ಞೂ, ನಂಬರ್ ಅದೇ ಮಾಮೂಲಿನಾ?
ನಂಬರ್ ಪ್ಲೇಟ್ ಬೇರೆ ಆಗುತ್ತೆ, ಚೇಂಜ್ ಮಾಡ್ತಾರೆ.
ಹೌದಾ?
ಹೊಸ ಕಾನೂನು ಏನ್ ಅನ್ಸುತ್ತೆ ನಿಮಗೆ?
ಹೊಸ ಕಾನೂನು ಒಳ್ಳೆಯದೇ, ಒಳ್ಳೆಯದೇ ಇದು.
ಹಾ, ಮುಂಚೆ I N D board compulsory ಮಾಡಿದ್ರು, ಈಗ ಎಚ್ ಎಸ್ ಆರ್ ಪಿ ಅಂತಾರೆ.
ಅದು I N D ಮಾಡಿ ಫಸ್ಟ್ I N D ಮಾಡಿದ್ದು ತಪ್ಪು.
ಹ್ಮ್
ಈ ಟೈಪ್ ಒಂದೇ ಸರಿ ಮಾಡಿದರೆ ಓಕೆ, ಹಾಗೆ ಚೆನ್ನಾಗಿತ್ತು.
ಹಾ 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 ಮುಂಚೆ ಒಂದ್ಸಲ ಕನ್ನಡದಲ್ಲಿ ಬರಿಬೇಕು ಅಂತಾನು ಬಂದಿತ್ತು.
ಈಗ ಡಬಲ್ಲು ಅಂದರೆ ಜನಗಳಿಗೆ ಹೊಡ್ತ, ಅವ್ರಿಗೆ ದುಡ್ಡು. ಕನ್ನಡನೂ ಮಾಡ್ತಾರೆ, ಇಂಗ್ಲೀಷು ಮಾಡ್ತಾರೆ, ಬೇರೆ ಭಾಷೆನೂ ಮಾಡಿಬಿಡ್ತಾರೆ ಇಲ್ಲಿ ನಮ್ಮ karnatakaದಲ್ಲಿ, ತಿಳ್ಕೊಳ್ಳಿ, ಗೊತ್ತಾಯ್ತಾ?
ಹಾ ಹಾ ಹಾ
ಹಾಗಾಗಿ ಮೊದಲೇನಿತ್ತು ಆ ಲೆಕ್ಕಾಚಾರಕ್ಕೆ ಇದ್ದರೆ ಚೆನ್ನಾಗಿತ್ತು. ಇದು ಎಲ್ಲ ಕೋ ನಂಬರ್ ಇವೆಲ್ಲ ಇದಾವಲ್ಲ ಈಗ ಸೀರಿಯಲ್ ಯಾವ್ದು ಕೋಡ್ ನಂಬರ್ ಇದೆಯಲ್ಲ, ಅವೆಲ್ಲ ಬೇಕಿರಲಿಲ್ಲ.
ಹ್ಮ್ ಹ್ಮ್ ಜೋಬಿ ಕತ್ರಿ ಅಲ್ಲ ಅಂತ ಎಂಟ್ನೂರು ರೂಪಾಯಿ ಅಂತ ಬೋರ್ಡಿಗೆ.
ಹಾಂ, ಆಮೇಲೆ ಇನ್ನೊಂದು ಅವರಿಗೆ ದುಡ್ಡು ಸುಲಿಗೆ ಇದು.
ಎಲ್ಲದು ಈಗ ದುಡ್ಡು ಹೊರೆ ಅಲ್ವಾ ಸರ್ ಎಲ್ಲದ ಮೇಲೆ. ಈ ಬಾಡಿಗೆ ಇಲ್ದಲ್ಲೇ ನಿಂತಿದ್ದೀವಿ ನೋಡ್ರಿ ಇಲ್ಲಿ ಸ್ಟ್ಯಾಂಡಲ್ಲಿ. ಭಾನುವಾರ ದಿನನೂ ಬಾಡಿಗೆ ಆಗಿಲ್ಲ, ಅವತ್ತಿಂದ ಇವತ್ತವರೆಗೂ ಬಾಡಿಗೆ ಆಗಿಲ್ಲ. ಇದ್ರ ಮಧ್ಯದಲ್ಲಿ ಒಂದು ಪ್ಲೇಟಿಗೆ ಅವ್ರು ಹಾಕಿರೋ ಸರ್ಕಾರದಲ್ಲಿ ಆರುನೂರೈವತ್ತು ಏಳ್ನೂರು ಹಾಕಿರೋದು, ಇಲ್ಲಿ ಇಸ್ಕೊಳ್ತಿರೋದು ಒಂಬೈನೂರೈವತ್ತು ರೂಪಾಯಿ. ನಿನ್ನೆ ಇನ್ನೂ ಕಟ್ಟು ಬಂದಿದ್ದೀನಿ, ಅದಿನ್ನೂ ಸರ್ವರ್ ಬಿಸಿ ಸರ್ವರ್ ಬಿಸಿ ಅಂತ ಇನ್ನೂ ಏನು ತೊಗೊಳ್ತಿಲ್ಲ.
ಇಲ್ಲ ಅಂತೆ ಒಂದ್ ಸಾವಿರ ರೂಪಾಯಿ ಎರಡ್ ಸಾವಿರ.
ಎಲ್ಲಿ ಸಾರ್ ನೂರು ರೂಪಾಯಿ ಐವತ್ತು ರೂಪಾಯಿ ದುಡಿಯೋಕ್ಕೆ ತುಂಬ ಕಷ್ಟ ಇದೆ ಇದರೊಳಗೆ. ಏನು ಎಲ್ಲಿ ಸಾರ್ ಎಲ್ಲ ಏನು ಮಾಡ್ತೀರ, ಎಲ್ಲ ಮಾಡೋರು ಮಾಡ್ತಾ ಇರ್ತಾರೆ, ನೋಡೋಣ.
ಹಾ ಹಾ ತೊಂದರೆ ಆಗ್ತಿದೆ ನಿಮ್ಗೆ.
ತುಂಬ ತೊಂದರೆನೇ ಸರ್ ಇದೆಲ್ಲರಿಗೂ.
ಸರ್ ಹೇಳ್ತೀವಿ ಅಂದರೆ ಇಲ್ಲಿ ಅನನುಕೂಲನೇ ಜಾಸ್ತಿ, ಅದ್ರಾಗೆ ಅನುಕೂಲ ಅಂತೂ ಏನಿಲ್ಲ ಸರ್. ಗೌರ್ಮೆಂಟ್ ದುಡ್ಡು ಮಾಡೋಕ್ಕೋಸ್ಕರ ಈ ಒಂದು ವ್ಯವಸ್ಥೆ ಮಾಡಿದ್ದಾರೆ ಅಷ್ಟೇ.
ಮುಂಚೆ I N D plate ತಂದಿದ್ರು, ಈಗ H S.
I N D ಹ್ಞೂ ಅದೇ ನೋಡಿ, ಅದು ಅವಾಗ ಬಂದ್ರೂ ಆ ಥರ ಅನನುಕೂಲನೇ. ಅದು ಏಳ್ನೂರು ಎಂಟುನೂರು ರೂಪಾಯಿ ಕೊಟ್ಟು ಬ್ಲೇಡ್ ಹಾಕ್ಸಿದ್ದೀವಿ. ಮತ್ತು ನೋಡಿದ್ರೆ ಈಗ S S R plate ಹಾಕಿ ಅಂತೇಳಿ ಅದಕ್ಕೂ ಏಳ್ನೂರು ಎಂಟುನೂರು ರೂಪಾಯಿ ದುಡ್ಡು ಅದಕ್ಕೂ ವೇಸ್ಟು.
ಹ್ಮ್
ಅವೆಲ್ಲ ಗೋರ್ಮೆಂಟ್ ದುಡ್ಡು ಮಾಡೋಕ್ಕೋಸ್ಕರ ಇವೆಲ್ಲ ವ್ಯವಸ್ಥೆ ಮಾಡ್ತಾಯಿದ್ದಾರೆ ಅಂತ ನಮ್ಮ ಅನಿಸಿಕೆ.
ಗೊತ್ತಿಲ್ಲ ನನಗೆ, ಐಡಿಯಾ ಇಲ್ಲ.
ಅಂದ್ರೆ ಸೆಂಟ್ರಲ್ ಇಂದ ಇದು ಸುಪ್ರೀಂ ಕೋರ್ಟ್ ಇಂದ ಕಡ್ಡಾಯ ಮಾಡಿದಾರಲ್ಲ ನಂಬರ್ ಪ್ಲೇಟ್,
ನಂಬರ್ ಪ್ಲೇಟಾ ಹಾಕಿಲ್ಲ, ಅಪ್ಲಿಕೇಶನ್ ಕೊಟ್ಟಿದ್ದೀನಿ, ಅದು ಗೊತ್ತಿಲ್ಲ.
ಹದಿನೇಳನೇ ತಾರೀಕು ಲಾಸ್ಟ್ ಡೇಟ್ ಇದೆ.
ಒಟ್ರಾಸಿ ಅಪ್ಲಿಕೇಶನ್ ಈಗಲೇ ಒಂದೆರಡು ತಿಂಗಳು ಬಿಟ್ಟಿನಲ್ಲ ಅದು ಮಾಡ್ತಾ ಇರೋದು.
ಹಾ ಹಾ ಹಾ
ಕೊಡ್ತೀವಿ, ಮೂರು ತಿಂಗಳು ಟೈಮ್ ಬೇಕು ಅಂತ ಹೇಳ್ತಾ ಇದ್ದಾರೆ.
ಹಾ
ಅದಕ್ಕೆ ಎಕ್ಸ್ಟೆನ್ಷನ್ ತಗೋಬೋದು, ಹೇಳೋಕ್ಕಾಗಲ್ಲ.
ಹಾ
ಈಗ ಭಾಳ ತೊಂದರೆನೇ ಆಗ್ತಾ ಇರೋದು. ಈ ಇದ್ದಕ್ಕಿದ್ದಂಗೆನೇ ಎಲ್ಲ ಬಂದ್ಬಿಟ್ಟು ಎಚ್ ಎಸ್ ಆರ್ ಪಿ ಮಾಡಿ ಅಂತೇಳಿ ಅಂದರೆ ಈಗ ನಮಗೇನು ಒಂದು ಅದೇನು ಅನ್ನೋದೇ ಗೊತ್ತಿಲ್ಲ.
ಹ್ಮ್
ಈ ಸರ್ಕಾರ ಏನೇನು ರೂಲ್ಸ್ ಮಾಡ್ತಿದೆಯೋ ಏನೋ ಒಂದು ಗೊತ್ತಿಲ್ಲ.
ಹದಿನೇಳನೇ ತಾರೀಕು ಲಾಸ್ಟ್ ಡೇಟ್ ಅಂತೆ.
ಅದೇ ಈಗ ಈ ಕೇಂದ್ರ ಸರ್ಕಾರ ಮಾಡೋದು ಒಂದೊಂದು ಇದಕ್ಕೆ ಭಾಳ ತೊಂದರೆ ಪಡೋದಾಗಿದೆ.
ಹದಿನೇಳು.
ನಾವು ಇಲ್ಲಿ ಕೂಲಿ ಮಾಡ್ಕೊಂಡು ತಿನ್ನೋದಕ್ಕೇನೆ ಹತ್ತು ರೂಪಾಯಿ ಬಾಡಿಗೆ ಹೊಡೆಯೋದಕ್ಕೂ ಎಷ್ಟು ಕಷ್ಟಪಡಬೇಕು. ಅದರಲ್ಲೂನು ಈ ಜ ಈ ನಂಬರ್ ಪ್ಲೇಟ್ ಅಂತೆ ಅದು ಇದು ಅಂದ್ಕೊಂಡು ಏನೇನೋ ಮಾಡ್ತಾಯಿದ್ದಾರೆ ನೋಡಿ.
ಅದೆಲ್ಲ ಗೊತ್ತಿಲ್ಲ ನಮಗೆ. ಯಾರು ನಮಗೆ ಇನ್ಫಾರ್ಮೇಷನ್ ಯಾರು ಕೊಟ್ಟಿಲ್ಲ, ಅದಕ್ಕೋಸ್ಕರ ನಾವು ಇದು ಮಾಡಿಲ್ಲ.
ಅಂದ್ರೆ ಯಾರಿಗೂ ತಲುಪ್ತಾ ಇಲ್ಲ ಈ ಸುದ್ದಿ ಅಂತ.
ತಲುಪ್ತಾ ಇಲ್ಲ ಈ ಸುದ್ದಿ, ಯಾರಿಗೂ ತಲುಪಿಲ್ಲ. ಜನಸಾಮಾನ್ಯರಿಗಂತೂ ಯಾರಿಗೂ ಏನು ಅಂತ ಗೊತ್ತಿಲ್ಲ.
ಹ್ಮ್
ಎಲ್ಲರೂ ಮಾಮೂಲಿ ಥರ ನಾರ್ಮಲ್ ಥರ ಓಡಾಡ್ತಿದ್ದಾರೆ.
ಹಾ
ಅವರು ಇವರು ಅಂತ ಹೇಳ್ಬಿಟ್ಟು ಏನು ಇದು ಮಾಡ್ತಾಯಿಲ್ಲ ಇವರು.
ಹಾ
ಎಲ್ಲ ಸುದ್ದಿ ಮೂಡ್ಸಂಗೆ ಏನಾರು ಒಂದು ವಿಷಯ ಮಾಡಿದರೆ ಕರೆಕ್ಟಾಗಿ ಬಂದಿರೋದು.
ಹ್ಮ್ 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 ಹ್ಮ್
ಇಲ್ಲ ಅಂದರೆ ಏನು ಯಾರಿಗೂ ಏನು ಗೊತ್ತಿಲ್ಲ, ಯಾರೂ ಹಾಕ್ಸೂ ಇಲ್ಲ ಇನ್ನೂ ಇದುವರೆಗೂ.
ಹಾಂ ಸರ್, ಇದು ಎಲ್ಲ ನ್ಯೂಸಲ್ಲೂ ಅದು ಪ್ರಚಾರ ಆಗ್ತದೆ. ಹದಿನೇಳನೇ ತಾರೀಕಿಂದ ಸಾವಿರ ರೂಪಾಯಿ ದಂಡ, ಎರಡನೇ ಸಲ ಸಿಕ್ಕಿದ್ರೆ ಎರಡು ಸಾವಿರ ರೂಪಾಯಿ ದಂಡ ಅಂತಾರೆ. ಆದರೆ ಎಚ್ ಎಸ್ ಆರ್ ಪಿ ನಂಬರ್ನ ಅವರು ಕಂಪ್ನಿಯಿಂದಲೇ ಇದಕ್ಕೆ ಕಳಿಸ್ತಿದ್ದಾರೆ, ಇಲ್ಲಿ ಎಲ್ಲ ಅಂತ ಡಿಸ್ಟ್ರಿಬ್ಯೂಟರಿಗೆ ಕೊಡ್ತಾಯಿದ್ದಾರೆ. ಬಟ್ ನಮಗೆ ನಾವು ಬುಕ್ ಮಾಡೆಲ್ಲ ಒಂದು ತಿಂಗಳಾದ್ರೂ ನಮಗೆ ಬಂದಿಲ್ಲ. ಈಗ ನಾಳೆಯಿಂದ ಫೈನ್ ಹಾಕಿದರೆ ನಾವು ಯಾವ ಥರ ಇದನ್ನು ಎಕ್ಸ್ಪ್ರೆಸ್ ಮಾಡೋದು ನಮಗೆ ಗೊತ್ತಿಲ್ಲ.
ಭಾಳ ನೆಗ್ಲಿಜೆನ್ಸಿ ಮಾಡ್ತಾಯಿದ್ದಾರೆ.
ನಾವು ಇದು ಯಾವ ಥರ ಏನು ಮಾಡೋದು ಅಂತ ಗೊತ್ತಿಲ್ಲ. ಆರ್ ಟಿ ಓದಿಂದ ಅದು ಏನು ಮಾಡ್ತಿದ್ದಾರೆ ಅಂತ ನಮಗೂ ಇದೆಲ್ಲ ಇದರಿಂದ ಭಾಳ ತೊಂದರೆ ಆಗ್ತಿದೆ ನಮ್ಮ ಎಚ್ ಎಸ್ ಪಿ ನಂಬರಿಂದ. ಈ ನಂಬರ್ ಏನಕ್ಕೆ ನಂಬರ್ ಪ್ಲೇಟ್ ಇದು ಆಗ್ತಿದ್ದಾರೆ ಅಂತ ನಮಗೂ ಗೊತ್ತಾಗ್ತಿಲ್ಲ. ಯಾಕಂದರೆ ಈಗ ಮಾಮೂಲಿ ನಂಬರ್ ಹೊಡೆದ್ರೆ ನಮ್ಮ ಡೀಟೇಲ್ಸ್ ಎಲ್ಲದರಲ್ಲೂ ಗೊತ್ತಾಗ್ತದೆ. ಈಗ ವೆಹಿಕಲ್ ಡಿಪಾರ್ಟ್ಮೆಂಟಲ್ಲಿ ಅದು ಏನಿದೆ ಅದನ್ನು ನಾವು ಏನು ಮಾಡಿದ್ರು ನಮ್ಮ ನಂಬರ್ ಹೊಡೆದ್ರೇ ಎಲ್ಲದೂ ಗೊತ್ತಾಗುತ್ತೆ. ಆದ್ರೂ H S F number ನಮ್ಮ ಪ್ಲೇಟ್ ಏನಕ್ಕೆ ಬೇಕು ಅನ್ನೋದು ನಮಗೆ ಒಂದು ಅನುಮಾನದ ಇದಾಗಿದೆ ಸರ್, ಅಷ್ಟೇ.
ಈಗ ಸಮಸ್ಯೆ ಇದು ಏನಂತ ಅದು ಅಂತೂ ನಮಗೆ ಗೊತ್ತಿಲ್ಲ. ಇವ್ರು ಏಕಾಏಕದಮ್ ಬಂದ್ಬಿಟ್ಟು ಅದು ಮಾಡಿ ಇದು ಮಾಡಿ ಅಂದರೆ ಆಟೋದವ್ರದ್ದಾಗಲಿ ಪರಿಸ್ಥಿತಿ ಅಂತೂ ತುಂಬ ಗಂಭೀರ ಆಗಿಬಿಟ್ಟಿದೆ. ಏನಂದರೆ ಇನ್ನೂರು ಮುನ್ನೂರು ರೂಪಾಯಿ ದುಡಿಯೋಕಂದ್ರೆ ತುಂಬ ಕಷ್ಟ ಆಗಿದೆ. ಸರ್ಕಾರವನ್ನು ಒಂದೊಂದು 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 ಆದೇಶ ಮಾಡ್ತಾ ಇದ್ದಾರೆ. ನಾವು ಏನು ಮಾಡ್ಬೇಕಂತ ನಮಗೇನು ಗೊತ್ತಾಗ್ತಲ್ಲ. ಅಕಸ್ಮಾತ್ ಅಂಥದ್ದು ಏನಾದರೂ ಬಂದಿದ್ರೆ ಸರ್ಕಾರದಿಂದ ಫ್ರೀ ಮಾಡ್ಕೊಳ್ಳಿ. ಸರ್ಕಾರದಿಂದ ಫ್ರೀ ಮಾಡಿಕೊಟ್ರೆ ಅದು ನಮಗೆ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ. ಮತ್ತೆ ಏನಂದರೆ ನೋಡಿ, ಈಗ ಹಲವಾರು ಇವತ್ತು ಬುಧವಾರ ಸುಮಾರು ಮೂರ್ನಾಲ್ಕು ಸಾವಿರ ಆಟೋ ನಮ್ಮ ಚಿಕ್ಕಮಗಳೂರು ನಗರದಲ್ಲಿದೆ. ಒಂದೇನಾಗಿದೆ ಅಂದರೆ ಫಸ್ಟೇ ಈಗ ಆಟೋದವ್ರದ್ದು ಜೀವನ ಅಂತೂ ತುಂಬ ಗಂಭೀರ ಆಗಿದೆ. ಮತ್ತು ಇದು ರಾಪಿಡ್ ಬೈಕ್ ಬೇರೆ ಬಿಟ್ಟಿದ್ದಾನೆ ಎಲ್ಲ, ಇದು ಲಾಡ್ಜಲ್ಲೆಲ್ಲ ತುಂಬ ಅವರು ಬಾಡಿಗೆಗೆಲ್ಲ ಬಿಟ್ಟಿದ್ದಾರೆ. ಈಗ ಏಕಾಏಕಿ ಬಂದ್ಬಿಟ್ಟು ಅವ್ರು ಏಳ್ನೂರು ಎಂಟುನೂರು ರೂಪಾಯಿ ಅಂತಂದರೆ ಎಲ್ಲಿಂದ ಆಟೋದವ್ರದ್ದು ಪರಿಸ್ಥಿತಿ ತುಂಬ ಗಂಭೀರ ಅಂದರೆ ಅಷ್ಟೊಂದು ಇದು ಕೇಳೋಕ್ಕಾಗಲ್ಲ, ಆ ಥರ ಆಗಿದೆ. ನಮಗೆ ಅಂತೂ ಹೇಳೋರು ಕೇಳೋರಿಲ್ಲ. ಇಂಥ ಸಂದರ್ಭ ಬಂದಿದ್ದ ಟೈಮಲ್ಲಿ ಮುಂದಿನ ತಿಂಗಳುಗಳಲ್ಲಿ ನಾವು ಮುಷ್ಕರಾಗಿ ಅಪ್ಲೈ ಮಾಡಿದ್ದೀವಿ.
ಅದ್ರದ್ದು ಇನ್ನೂ ನಮಗೆ ಮಾರ್ಗದರ್ಶನನೇ ಏನು ಅಂತ ಗೊತ್ತಿಲ್ಲಲ್ರಿ ಇವ್ರೆ, ಅಲ್ವಾ? ಬಟ್ ಏನು ಏನೋ ಒಂದು ಮಾಡಿದ್ದಾರೆ, ಕಾನೂನು ಗೌರವಿಸ್ಬೇಕು, ಮಾಡ್ತಾಯಿದ್ದೀವಿ. ಅದರಿಂದ ಯಾರಿಗೆ ಒಳ್ಳೆಯದು, ಏನಕ್ಕೆ ಒಳ್ಳೆಯದು, ನಿಜವಾಗ್ಲೂ ಅದ್ರ ಬಗ್ಗೆ ಇನ್ನೂ ಮಾಹಿತಿನೇ ಇಲ್ಲ. ಮೊದಲು ಯಾವುದೇ ಸರ್ಕಾರಗಳು ಯಾವುದೇ ಒಂದು ಕಾನೂನನ್ನ ಜಾರಿ ತರೋಕ್ಕಿಂತ ಮೊದಲು ಅದ್ರ ಬಗ್ಗೆ ಏನು ಅಂತ ಹೇಳಬೇಕು ಅಲ್ವಾ? ಎಚ್ ಎಸ್ ಆರ್ ಪಿಲಿ ಏನು ಒಳ್ಳೇದಿದೆ, ನಿಮಗೆ ಏನು ಒಳ್ಳೇದಿದೆ, ನಾವು ಮಾಡ್ಸೋರಿಗೆ ಏನು ಒಳ್ಳೇದಿದೆ, ಅದೇ ಹೇಳಿಲ್ಲ. ಕಾನೂನು ಬಲಾತ್ಕಾರವಾಗಿ ಹಿಟ್ಲರ್ ಸರ್ಕಾರ ಥರ ಏರ್ತದವೆ, ನಾವು ಮಾಡಿಸ್ಲೇಬೇಕು, ಮಾಡಿಸ್ತಿದ್ದೀವಿ, ಬೇರೆ ಆಪ್ಷನ್ ಇಲ್ಲ, ಮಾಡಿಸ್ತಿದ್ವಿ. ನಿಜವಾಗ್ಲೂ ನನಗೇನಾದ್ರು ನಾನು ನಿಮ್ಮನ್ನು ಕೇಳೋ ಪ್ರಕಾರದಲ್ಲಿ ನಿಮ್ಮ ಮಾಧ್ಯಮದವ್ರಿಗೆ ಏನಾದ್ರು ಅದ್ರ ಬಗ್ಗೆ ಏನು ಅನುಕೂಲ ಇದೆ ಅಂತ ಗೊತ್ತಿದ್ರೆ ನೀವೇ ತಿಳಿಸೋಬೇಕು.
ಮೊದಲನೇದಾಗಿ ಈ ಎಚ್ ಎಸ್ ಆರ್ ಪಿ ಅಂತ ಕಾನ್ಸೆಪ್ಟೇ ವೇಸ್ಟ್ ಅನಿಸುತ್ತೆ. ಯಾಕಂತ ಹೇಳಿದ್ರೆ ಮೊದಲನೇದಾಗಿ ಈಗ ಎಚ್ ಎಸ್ ಆರ್ ಪಿ ಮಾಡ್ಲಿಕ್ಕೆ ಹೋದರೂ ಕೂಡ ಒಂದು ನಕಲಿ ಹ್ಯಾಕರ್ಸ್ ಹಾವಳಿ ಇದೆ. ಅದ್ರ ಜೊತೆಗೆ ಸರ್ವರ್ ಸಪೋರ್ಟ್ ಮಾಡ್ತಾ ಇಲ್ಲ. ನಾವು ಎಚ್ ಎಸ್ ಆರ್ ಪಿ ಮಾಡ್ಲಿಕ್ಕೆ ರೆಡಿ ಇದೀವಿ ಅಂದರೂ ಕೂಡ ಅದು ತಗೊಳ್ತಾ ಇಲ್ಲ. ಅದ್ರ ಜೊತೆಗೆ ಆರ್ ಸಿಯಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮ್ಯಾನುಫ್ಯಾಕ್ಚರ್ಡ್ ವ್ಯತ್ಯಾಸ ಬರ್ತಾ ಇದೆ. ಸೊ ಅದನ್ನು ತೊಗೊಂಡು ಬಂದರೆ ಆರ್ ಟಿ ಆಫೀಸಲ್ಲಿ ಅದನ್ನು ರೆಡಿ ಮಾಡ್ಲಿಕ್ಕೆ ಜನ ಇಲ್ಲ. ಇಲ್ಲಿ ಒಂದು ಆರ್ ಸಿನ ಏನಾದ್ರು ಪ್ರಾಬ್ಲಮ್ ಆಯ್ತು ಅಂದ್ರೆ ಅದನ್ನು ಹೆಡ್ ಆಫೀಸಿಗೆ ಬೆಂಗಳೂರಿಗೆ ಕಳಿಸ್ಬೇಕು ಅಂತಾರೆ. ಸೊ ಬೆಂಗಳೂರಿಗೆ ಕಳಿಸಿದ್ರು ಕೂಡ ಅಲ್ಲಿಂದ ನಮಗೆ ತಕ್ಷಣ ಸ್ಪಂದಿಸ್ತಾ ಇಲ್ಲ. ಸೊ ಈಗ ಒಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಮಾತ್ರ ಆಗಿದೆ. ಸೊ ಇನ್ನು ಎಪ್ಪತ್ತು ಪರ್ಸೆಂಟ್ ಆಗಬೇಕು. ಸೊ ಇದಕ್ಕೆ ಬೇಕಾದಂಥ ವ್ಯವಸ್ಥೆಗಳಿಲ್ಲ. First H S R P ಮಾಡಲಿಕ್ಕೆ ಬೇಕಂತ ಸೂಕ್ತವಾದಂಥ ವ್ಯವಸ್ಥೆ ಮಾಡಿಕೊಟ್ಬಿಟ್ಟು ಅದಕ್ಕೆ ಬೇಕಾದಂಥ ಸರ್ವರ್ನ ಸಪೋರ್ಟ್ ಮಾಡಿ ಸಪೋರ್ಟಿಂಗ್ ಕೊಟ್ಬಿಟ್ಟು ನೆಟ್ವರ್ಕ್ ಕರೆಕ್ಟಾಗಿ ಕೊಟ್ಬಿಟ್ಟು ಆಮೇಲೆ ಎಚ್ ಎಸ್ ಆರ್ ಪಿ ಮಾಡಿ ಅಂದರೆ ಓಕೆ.
ಇವಾಗ ಆಲ್ರೆಡಿ ಫ್ರಾಡ್ಸ್ ಆಗ್ತಾಯಿದೆ, ಗಾಡಿ ಥೆಫ್ಟ್ ಆಗ್ತಾಯಿದೆ, ಕಂಪ್ಲೇಂಟ್ಸ್ ಬರ್ತಾಯಿದೆ. ಆದ್ದರಿಂದ ಎಚ್ ಎಸ್ ಆರ್ ಪಿ ಆದರೆ ಎಲ್ಲ ಕಡೆ ಟ್ರೇಸ್ ಮಾಡ್ಬೋದು ಅಂತ ಇವಾಗ ನಮ್ಮ ಪೊಲೀಸ್ ಇಲಾಖೆ ಮತ್ತು ಸಾರಿಗೆ ಇಲಾಖೆ ಜಂಟಿ ಸೇರಿ ಈ ಥರ ಒಂದು ಹಮ್ಮಿಕೊಂಡಿದ್ದಾರೆ. ಇದು ಸರ್ಕಾರಕ್ಕೂ ಒಳ್ಳೆಯ ಹೆಸರು. ಆಮೇಲೆ ಇದಾದರೆ ಇನ್ನೂ ಅನುಕೂಲ ಆಗುತ್ತೆ ಅಂತ ಇವಾಗೆಲ್ಲ ಇದಾಗ್ತಾಯಿದೆ, ಎಲ್ಲ ಮ್ಯಾ ಆನ್ಲೈನ್ ಆಗ್ತಾಯಿದೆ. ಹಂಗಾಗಿ ಆನ್ಲೈನ್ ಆದರೆ ಗಾಡಿಗಳು ಈಸಿಯಾಗಿ ಸುಗಮವಾಗಿ ಸಾಗುತ್ತೆ ಅಂತ ನಮ್ಮ ಉದ್ದೇಶ ಇದೆ. ಹದಿನೇಳು ಎರಡಕ್ಕೆ ಕೊನೆಯ ದಿನ ಆಗುತ್ತೆ. ಈ ಅಷ್ಟರೊಳಗಡೆ ಎಲ್ಲರೂ ಹಾಕ್ಸ್ಕೊಂಡು ಹಾಕ್ಸ್ಕೊಡ್ರಿ ಅಂತ ನಾವು ಎಲ್ಲ ಮುನ್ಸೂಚನೆ ಪೇಪರಲ್ಲಿ ಆಮೇಲೆ ಪ್ರೆಸ್ಸಲ್ಲಿ ಎಲ್ಲ ಹೇಳಿದ್ದೀವಿ. ಆಲ್ರೆಡಿ ನಮ್ಗೆ ಏನೇ ತೊಂದರೆ ಆಯಿತು ಅಂತ ಕಚೇರಿಗೆ ಬಂದು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿದ್ದೀವಿ, ಶೋರೂಮಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿದ್ದೀವಿ. ಆದಷ್ಟು ಬೇಗ ಎಲ್ಲರೂ ಹಾಕ್ಸ್ಕೊಡ್ರಿ ಅಂತ ಎಚ್ ಎಸ್ ಆರ್ ಪಿ ಹಾಕ್ಸ್ಕೊಳ್ಳಿ, ದಂಡ ಯಾರೂ ಕಟ್ಟಬೇಡಿ ದಯವಿಟ್ಟು ಅಂತ ಹೇಳಿದ್ದೀವಿ. ಇದರ ಬಗ್ಗೆ ಅರಿವು ಮೂಡಿಸಿದ್ದೀವಿ ನಾವು. ರೋಡ್ ಸೇಫ್ಟಿ ಕಾರ್ಯಕ್ರಮದಲ್ಲಿ ಅರಿವು ಮೂಡಿಸ್ತಾ ಇದ್ದೀವಿ ಹಿಂಗೆಲ್ಲ. ಮತ್ತು ಇವಾಗ ನಾಳೆ ಒಂದು ರೋಡ್ ಸೇಫ್ಟಿ ಇಟ್ಕೊಂಡಿದ್ದೀವಿ, ಅಲ್ಲೂ ನಾವು ಅರಿವು ಮೂಡಿಸ್ಕೊಂಡು ಜನರಿಗೆಲ್ಲ ಎಚ್ ಎಸ್ ಆರ್ ಪಿ ಬಗ್ಗೆ ಹೇಳ್ತಾ ಇದ್ದೀವಿ.
ನೋಡಿದ್ರಲ್ಲ, ಇದು ಜನಸಾಮಾನ್ಯರಲ್ಲಿ H S R P plate ಬಗ್ಗೆ ಇರ್ತಕ್ಕಂತಹ ಅಭಿಪ್ರಾಯ.
ಇದೆಲ್ಲದರ ನಡುವೆ ಪ್ರೇಮಿಗಳ ದಿನದಂದು ವಾಹನ ಪ್ರೇಮಿಗಳಿಗೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಒಂದು ಗುಡ್ news ಕೊಟ್ಟಿದ್ದಾರೆ. ಬನ್ನಿ, ಅದೇನು ನೋಡ್ಕೊಂಡು ಬರೋಣ.
ಈ ಪ್ರಾರಂಭ ಆಯಿತು. ಮತ್ತು ಇದನ್ನು ಈ ಮಾ ಮುಂದಕ್ಕೆ ಹಾಕಬೇಕಾಗುತ್ತೆ. ಇನ್ನೊಂದು ಮೂರು ತಿಂಗಳು ಮುಂದಕ್ಕೆ ಹಾಕೋಣ, ಇನ್ನೊಂದು ಮೂರು ತಿಂಗಳು ಮುಂದಕ್ಕೆ ಹಾಕೋಣ. ಮತ್ತು
ಸಚಿವರಲ್ಲಿ. ಮತ್ತು ಇದ್ರ ಜೊತೆಗೆ ಫೇಕ್ ಆ್ಯಡ್ಸ್ಗಳು ಆನ್ಲೈನಲ್ಲಿ ಬರ್ತಾ ಇದ್ದಾವೆ. ಇದು ಫೇಕ್ ರಿಜಿಸ್ಟ್ರೇಷನ್ ಗೂಗಲ್ ಆ್ಯಡ್ಸ್ ಇಂದ ಫೇಕ್ ವೆಬ್ಸೈಟ್ಗಳು ಕ್ರಿಯೇಟ್ ಆಗಿದ್ದಾವೆ. ಇದ್ರ ಬಗ್ಗೆ ಸಚಿವರು ಗಮನ ಹರಿಸ್ಬೇಕು.
ಸಭಾಧ್ಯಕ್ಷರೇ, ಇದು ಒ ಇ ಎಮ್ಮು ಮತ್ತು ಎಚ್ ಎಸ್ ಆರ್ ಇದ್ದಿದೆಯಲ್ಲ, ಆ ವಿತರಕರು ಅವ್ರು ಮಾತ್ರ ಮಾಡೋಕ್ಕೆ ಸಾಧ್ಯ ಇದೆ, ಬೇರೆಯವ್ರು ಮಾಡೋಕ್ಕಾಗೋದಿಲ್ಲ. ಡೂಪ್ಲಿಕೇಶನ್ನು ಆಗಲ್ಲ. ಆಮೇಲೆ
ಫೇಕ್ ವೆಬ್ಸೈಟ್ಗಳು ಕ್ರಿಯೇಟ್ ಆಗಿದ್ದಾವೆ. ಸೊ ಸಾರ್ವಜನಿಕರು ಫೇಕ್ ವೆಬ್ಸೈಟಲ್ಲಿ ಹೋಗಿ ರಿಜಿಸ್ಟ್ರೇಷನ್ಗೆ ಮಾಡೋ ಸಂದರ್ಭದಲ್ಲಿ ಅವರು ಒ ಟಿ ಪಿ ಬರ್ತದೆ, ಅದ್ರ ಒ ಟಿ ಪಿ ಮುಖಾಂತರ ದುಡ್ಡು ಕಟ್ಟಿದ್ರೆ ಅದು ದುಡ್ಡು ಇದಾಗ್ತದೆ ಅಂತ ಅದನ್ನು ಸ್ವಲ್ಪ ಗಮನ ಹರಿಸ್ಬೇಕು.
ಅದ್ರ ಬಗ್ಗೆ ಗಮನ ಹರಿಸ್ತೀನಿ ಸಭಾಧ್ಯಕ್ಷರೇ. ಆಸ್ it is ಪಾರದರ್ಶಕವಾಗಿದೆ. ಆಮೇಲೆ ಎಲ್ಲೂ ಕೂಡ ಕ್ಯಾಶ್ ಟ್ರಾನ್ಸಾಕ್ಷನ್ ಇಲ್ಲ, ಎಲ್ಲ ಆನ್ಲೈನಲ್ಲೇ ಮಾಡಬೇಕಾಗಿದೆ. ಆದರೂ ಮನ್ನ ಮಾನ್ಯ ಸದಸ್ಯರು ಹೇಳಿದ್ದು ನಾನು ಗಮನದಲ್ಲಿ ಇಟ್ಕೊಂಡು ಆ ಥರ ಫೇಕ್ ಏನನ್ನ ಇದ್ದರೆ ಅದಕ್ಕೆ ತಡೆಯುವಂಥ ಕೆಲಸ ಮಾಡ್ತೀನಿ ಸಭಾಧ್ಯಕ್ಷರೇ. ಮತ್ತು ಹೆಚ್ಚು ಪಬ್ಲಿಸಿಟಿ ಕೂಡ ಕೊಡ್ತೀವಿ. ಪಬ್ಲಿಸಿಟಿ ಕೊಟ್ಟು ಆಮೇಲೆ ಮುಂದಿನ ಮೂರು ತಿಂಗಳಲ್ಲಿ ಎಲ್ಲ ಮುಗಿಸೋ ರೀತಿ.
ನೋಡಿದ್ರಲ್ಲ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಕೊಟ್ಟಂತಹ ಗುಡ್ news. ನೀವಿನ್ನೂ H S R P plate ಅನ್ನ ಹಾಕ್ಸಿಲ್ಲ ಅಂದ್ರೆ ತಕ್ಷಣವೇ ಬುಕ್ ಮಾಡಿ ದಂಡದಿಂದ ಪಾರಾಗಿ ಎಂಬುದೇ ನಮ್ಮ ಆಶಯ. ಸತ್ಯ ನಿಷ್ಠುರ ಜನಪರ ಸುದ್ದಿಗಾಗಿ ನೋಡ್ತಾ ಇರಿ public impact.
ಇದು public impact, ಜನಶಕ್ತಿಯೇ ನಿರ್ಣಾಯಕ.